Hi friends, welcome to Chef Swamy's Kitchen. ಇದು ಫುಕೆಟ್ ಥಾಯ್ಲೆಂಡ್ನ ಚಿಲ್ವಾ ಮಾರ್ಕೆಟ್ನ ಎರಡನೇ ಭಾಗ. ಈ ವಿಡಿಯೋನಲ್ಲಿ ಈ ಫುಕೆಟ್ ಜನಾಂಗದ ಫುಡ್ ಹೇಗಿರುತ್ತೆ, ಥಾಯ್ ಫುಡ್ ಮತ್ತು ಈ ಸ್ಟ್ರೀಟ್ ಫುಡ್ಗಳು ಹೇಗಿರುತ್ತೆ ಅಂಥೇಳಿ ನಾನು ನಿಮಗೆ ಒಂದು ಸಣ್ಣ ವ್ಯೂವ್ನ ತೋರಿಸೋಣ ಅಂತ ಬಂದಿದ್ದೀನಿ. ನಿಮಗೇನಾದರೂ ಈ ಫುಡ್ಗಳು ಹಿಡ್ಸಲ್ಲ, ಈ ಸೀ ಫುಡ್ಸ್ನ ನೋಡೋಕ್ಕಾಗಲ್ಲ, ನಾನ್ ವೆಜ್ ನೋಡೋಕ್ಕಾಗಲ್ಲ, ಈ ಬಗ್ಸು, ಈ ಕ್ರಿಮಿ ಕೀಟಗಳನ್ನೆಲ್ಲ ತಿಂತಾರೆ, ಈ ವಿಷಯಗಳನ್ನ ನಿಮ್ಗೆ ಹಿಡ್ಸಲ್ಲ ಅಂತಂತಂದರೆ ಪ್ಲೀಸ್ ಈಗಲೇ ನೀವು ಈ ವಿಡಿಯೋನ ಸ್ಕಿಪ್ ಮಾಡಿಬಿಡಿ. ನಾನು ನಿಮಗೆ ಮೊದಲೇ ಭಾಗದಲ್ಲಿ ಹೇಳಿದ ಹಾಗೆ ಇದು ಫುಡೀಸ್ ಪ್ಯಾರಡೈಸ್. ಇಲ್ಲಿ ಏನಿರುತ್ತೆ ಫುಡ್ಗೆ ಅಂತಂತಂದರೆ ಎಲ್ಲನೂ ಇರುತ್ತೆ, ಬ್ಯೂಟಿಫುಲ್, ಒಂದೊಂದು ನೀವು ಎಂಜಾಯ್ ಮಾಡ್ಬೋದು. ನಾನು ನಿಮಗೆ ಒಂದು ವಿಷಯ ರೆಕಮೆಂಡ್ ಮಾಡಬೇಕು ಅಂತಂತಂದರೆ ನಿಮ್ಗೆ ಇಷ್ಟ ಆದರೆ ತಿನ್ನಿ, ಇಲ್ಲ ಆಗ್ತಾ ಇಲ್ಲ ಅಂತಂದರೆ ನಿಮ್ಮನ್ನೇ ನೀವು ಫೋರ್ಸ್ ಮಾಡೋಕ್ಕೆ ಹೋಗಬೇಡಿ. ಈ ಕೌಂಟ್ರಲ್ಲಿ ಜಾಯಿಂಟ್ ಕ್ರ್ಯಾಬ್ಗಳು ಸಿಗುತ್ತೆ, ಫ್ರೈಡ್ ಜಾಯಿಂಟ್ ಕ್ರ್ಯಾಬ್ಸ್ಗಳು ತುಂಬಾ ಚೆನ್ನಾಗಿತ್ತು. ಇಲ್ಲಿ ಡ್ರೈಡ್ ಸ್ಕ್ವಿಡ್ ಸಿಗುತ್ತೆ, ನಮ್ಮ ಬೋಂಡಾಸ್ ಅಂತ ಕರಿತೀವಿ ಮಂಗಳೂರು ಕನ್ನಡದಲ್ಲಿ, ತುಂಬಾ ಚೆನ್ನಾಗಿತ್ತು. ಹೀಗೆ ನಮ್ಮ ಇಂಟರ್ನ್ಯಾಷನಲ್ ಫುಡ್ಸ್ಗಳು ಕೂಡ ಅವೈಲೇಬಲ್ ಇತ್ತು. ಡೋನಟ್ಸ್, ಪ್ಯಾನ್ಕೇಕ್ಸ್, ಮಫಿನ್ಸ್, ಆ ರೀತಿ ಸುಮಾರು ವಿಷಯಗಳು ಇತ್ತು. ಇಲ್ಲಿ ವಿಷಯ ನನಗೆ ಇನ್ನೂ ಇಂಟ್ರೆಸ್ಟಿಂಗ್ ಆಗಿತ್ತು. ಅದೇನಪ್ಪ ಅಂತಂತಂದರೆ ಇಲ್ಲಿ ಲೈವ್ ಮ್ಯೂಸಿಕ್ ಇದೆ. ಬನ್ನಿ, ಇಲ್ಲಿ ಹೇಗಿತ್ತು ಲೈವ್ ಮ್ಯೂಸಿಕ್ ಅಂತ ನಾನು ನಿಮಗೆ ತೋರಿಸ್ತೀನಿ ನೋಡಿ. ಫುಡ್ಡು, ಡ್ರಿಂಕು ಮತ್ತು ಮ್ಯೂಸಿಕ್ ಈ ಮೂರು ಒಂದೇ ಜಾಗದಲ್ಲಿ.
ไอสายฝนละอองพรังพรมคุณฉัน เธอยืนเกลียดกลัวฟ้าร้องอยู่ตอนที่ไม่มีเธออยู่ขอบคุณค่ะอันเดียวก็พอติดตาม
ಚೆನ್ನಾಗಿತ್ತಲ್ಲ, ಅವ್ರು ಏನು ಆಡಿದ್ರು ಅಂತ ನಮ್ಗೆ ಅರ್ಥ ಆಗದೆ ಹೋದ್ರೂ ಇದು ಬ್ಯೂಟಿಫುಲ್ ಆಗಿತ್ತು. ಹೀಗೇ ಸುತ್ತಲೂ ನಿಮಗೆ ಫಾಸ್ಟ್ ಫುಡ್ಗಳು ಅವೈಲೇಬಲ್ ಇದೆ. ಅದ್ರ ಮಧ್ಯದಲ್ಲಿ ಒಂದು ಬ್ಯೂಟಿಫುಲ್ ಆದಂಥ ಟೇಬಲ್ ಸೀಟಿಂಗ್ಗಳು ಕೊಟ್ಬಿಟ್ಟು ಅಲ್ಲಿ ಒಂದು ಒಂದು ಮ್ಯೂಸಿಕ್ ಲೈವ್ ಪರ್ಫಾರ್ಮೆನ್ಸ್ ನಡೀತಾ ಇತ್ತು. ನನಗಂತೂ ತುಂಬಾ ಹಿಡಿಸ್ತು. ಇಲ್ಲಿ ಇನ್ನೂ ಸ್ವಲ್ಪ ಹೊತ್ತು ನಾನು ಅಲ್ಲೇ ಟೈಮ್ ಸ್ಪೆಂಡ್ ಮಾಡೋಣ ಅಂತಿದ್ದೆ, ಬಟ್ ನಮ್ಮ ಹತ್ರ ಟೈಮ್ ತುಂಬಾ ಕಡಿಮೆ ಇತ್ತು. ಯಾಕಂತಂದರೆ ಈ ಮಾರ್ಕೆಟ್ ಇನ್ನೂ ತುಂಬ ದೊಡ್ಡದು. ಹೀಗೆ ನಾವು ನೋಡ್ತಾ ಬರ್ತಾ ಇರುವಾಗ ಒಂದು ಶ್ರಿಮ್ ಮತ್ತು ಎಗ್ನ ಒಂದು ಡಿಶ್ನ ನೋಡು ನೋಡೋದು ತುಂಬಾ ಚೆನ್ನಾಗಿತ್ತು. ಈ ನಮ್ಮ ಪಡ್ಡುಗಳು ಮಾಡುವ ಹಾಗೆ ಅದನ್ನು ಆಮ್ಲೆಟ್ ಮಾಡಿ ಮಧ್ಯೆ ಮಧ್ಯೆ ಒಂದೊಂದು ಶ್ರಿಮ್ಸ್ನ ಹಾಕಿ, ಪ್ರಾನ್ಸ್ನ ಹಾಕಿ ಅದೊಂದು ಆಮ್ಲೆಟ್ ಥರ ಮಾಡ್ತಾಯಿದ್ರು. ಪುಟ್ಟ ಪುಟ್ಟ ಆಮ್ಲೆಟ್ ತುಂಬಾ ಚೆನ್ನಾಗಿತ್ತು. ಇಲ್ಲಿ ನಾನ್ ವೆಜ್ ಮಾತ್ರ ತಿನ್ನಲ್ಲ ಜನರು, ವೆಜಿಟೇರಿಯನ್ಸು ತಿಂತಾರೆ. ಸುಮಾರು ಸಬ್ಜೀಸ್ಗಳಿದೆ, ಸುಮಾರು ಸೊಪ್ಪು ಸದೆಗಳಿದೆ, ಫ್ರೂಟ್ಸ್ಗಳು ಅವೈಲೇಬಲ್ ಇದೆ. ನನಗಂತೂ ತುಂಬಾ ಚೆನ್ನಾಗಿ ಹಿಡಿಸ್ತು. ಇಲ್ಲೊಂದು ಅಜ್ಜಿ ಪುಟ್ಟ ಪುಟ್ಟ ದೋಸೆ ಮಾಡ್ತಾಯಿದ್ರು, ಪುಟ್ಟ ಪುಟ್ಟ ಪ್ಯಾನ್ ಕೇಕ್ಸ್ಗಳ ಥರ ಮಾಡ್ತಾಯಿದ್ರು. ಹಾಗೆ ಸುಮಾರು ನಾನ್ ವೆಜಿಟೇರಿಯನ್ಸ್ಗಳು, ಗ್ರಿಲ್ಸ್ ಚಿಕನ್, ಗ್ರಿಲ್ ಫಿಶ್, ಗ್ರಿಲ್ ಬೀಫ್, ಗ್ರಿಲ್ ಲ್ಯಾಮ್, ಸುಮಾರು ವಿಷಯಗಳನ್ನ ಇವರು ಗ್ರಿಲ್ ಮಾಡಿ ಟ್ರೈ ಮಾಡ್ತಾರೆ. ಹಾಗೆ ಫಿಶ್ಗಳಲ್ಲೂ ಕೂಡ ಯಾವುದು ಒಂದು ವಿಷಯನೂ ಬಿಡಲ್ಲ, ಎಲ್ಲ ಫಿಶ್ಗಳು ಕೂಡ ಅವರು ಯುಟಿಲೈಸ್ ಮಾಡ್ತಾರೆ. Fish, prawns, squid, you can name it anything. ಈ ಕಪ್ಪೆ ಚಿಪ್ಪು, ಸುಮಾರು ವಿಷಯಗಳು. ಹಾಗೆ ಅವರು ಹಸಿ ಹಸಿಯಾಗಿ ಕೂಡ ಟ್ರೈ ಮಾಡ್ತಾರೆ. ಈಗ ನೋಡ್ತಾ ಇರೋಂಥ ವಿಷಯಗಳು ಎಲ್ಲನೂ ಹಸಿಯಾಗಿ ತಿನ್ನುವಂಥದ್ದು. ಈ ಕಪ್ಪೆ ಚಿಪ್ಪು ಒಳಗಿರುತ್ತಲ್ಲ, ಆ ಫ್ಲಶ್ಗಳನ್ನ ಹಾಗೆ ಬೇಯಿಸದೆ ತಿನ್ಬೋದು. ಈ ಕಡೆ ಬೀಫ್ ಸ್ಟೇಕ್ಸ್ಗಳಿತ್ತು, ಅದು varieties like ten rare, medium, well done ಕೂಡ ಮಾಡಿಕೊಡ್ತಾಯಿದ್ರು. ಇಲ್ಲಿ ಫುಡ್ಗಳು ಮಾತ್ರ ತುಂಬಾ ರೀಸನಬಲ್ ಪ್ರೈಸ್. ಈ ನಾನು ಮೊದಲೇ ಹೇಳಿದ ಹಾಗೆ ನಿಮಗೆ crab, almost cooked crab around five hundred rupees ಸಿಕ್ಬಿಡುತ್ತೆ. ಬಟ್ ನಮ್ಮ ದೇಶದಲ್ಲಿ ಆ ಕ್ರ್ಯಾಬನ್ನು ಒಂದು ತೊಗೊಳಕ್ಕೆ like almost thousand thousand five hundred rupees ಒಂದಕ್ಕೆ ಸಿಗುತ್ತೆ. ಅದು ಇದಕ್ಕಿಂತ ದೊಡ್ಡದಂಥ crab almost three thousand four thousand ಕೂಡ ಸಿಗುತ್ತೆ. ಇದನ್ನು ಮುಗಿಸಿ ಪಕ್ಕದಲ್ಲೇ ನಿಮಗೆ ಸುಮಾರು ಸ್ನ್ಯಾಕ್ಸ್ ಕೌಂಟ್ರ್ಗಳು ಸಿಗುತ್ತೆ, ಬರ್ಗರ್ಗಳು ಸಿಗುತ್ತೆ, ಹಾಗೆ ಫ್ರೆಶ್ ಜ್ಯೂಸಸ್ಗಳು ಸಹ ಸಿಗುತ್ತೆ. ಇಲ್ಲಿ ಬರ್ಗರ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ನಾನಂತೂ ಒಂದು ಬರ್ಗರ್ ಟ್ರೈ ಮಾಡಿದೆ, it was very nice. Double patty burger ತುಂಬಾ ಚೆನ್ನಾಗಿತ್ತು. ಫ್ರೆಶ್ ಫ್ರೂಟ್ ಜ್ಯೂಸ್ಗಳು ಕೂಡ ನಮ್ಮ ಕಣ್ಣು ಮುಂದೆನೇ ಅವರು ಫ್ರೆಶ್ ಫ್ರೂಟ್ ಜ್ಯೂಸ್ನ ಮಾಡಿಕೊಡ್ತಾರೆ. ಇಲ್ಲಿ ಸುಮಾರು ಎಕ್ಸಾಟಿಕ್ ವೆಜಿಟೇಬಲ್ಸ್ಗಳನ್ನ ನಾವು ನೋಡ್ಬೋದು, ಎಕ್ಸಾಟಿಕ್ಸ್ ಫ್ರೂಟ್ಸ್ಗಳನ್ನ ನಾವು ನೋಡ್ಬೋದು. ಹಾಗೆ ಸುಮಾರು ಕಲರ್ಫುಲ್ ಸೂಶೀಸ್ಗಳನ್ನ ನೋಡಿದೆ ನಾನು. ಅಲ್ಲಿ ತುಂಬಾ ಕ್ರೌಡ್ ಇತ್ತು, ಜನಗಳು ಹಾಗೆ ಮುಗಿ ಬೀಳ್ತಾ ಇದ್ರು ಆ ಜಾಗದಲ್ಲಿ. ಅದರಿಂದ ನಾನು ಅಲ್ಲಿ ವಿಡಿಯೋ ತೆಗಿಯೋಕ್ಕಾಗಲಿಲ್ಲ, but it was so nice. ಹನಿಗಳು ಕೂಡ ಅವರಲ್ಲಿ ಅವೈಲೇಬಲ್ ಇತ್ತು, ಸುಮಾರು ವೆರೈಟೀಸ್ ಆಫ್ ಹನಿಗಳು ಅವ್ರ ಹತ್ರ ಇತ್ತು. ಬಟ್ ಅವ್ರಿಗೆ ಯಾರಿಗೂ ಸರಿಯಾದ ಇಂಗ್ಲೀಷ್ ಬರದಿರೋ ಕಾರಣ ನಾನು ಅವ್ರ ಹತ್ರ ಮಾತಾಡೋಕ್ಕಾಗಲಿಲ್ಲ. ಈ ಕಡೆ ಅದನ್ನು ಮುಗಿಸ್ತಾ ಇದ್ದ ಹಾಗೆ ಇನ್ನೊಂದು ಲೈವ್ ಮ್ಯೂಸಿಕ್ ಪರ್ಫಾರ್ಮೆನ್ಸ್ ನಡೀತಾ ಇತ್ತು. ಅದೇಗಿತ್ತು ಅಂತ ನೋಡೋಣ ಬನ್ನಿ. ನನಗೆ ಇವರ ಲೋ ಸೀಟಿಂಗ್ ಏರಿಯಾನೂ ಕೂಡ ತುಂಬಾ ಇಷ್ಟ ಆಯಿತು.
Market Phuket.